2024 ನವಂಬರ್ ಎಂಡಿಗೆ ನಮಗೆ ವಿಷಯ ಗೊತ್ತಾಯಿತು. ನಮಗೆ ಇದು ಕಾರ್ಸಿನೋಮಾ ಅಂತ ಐಡೆಂಟಿಫೈ ಆಯಿತು. ಅದೊಂದು ಬ್ರಾಕಾ ಟೆಸ್ಟ್ ಮಾಡ್ಕೊಳ್ಳಿ, ಆಗ ನಿಮಗೆ ಕ್ಲಿಯರ್ ಕಟ್ ಆಗುತ್ತೆ ಪುಷ್ಪ ಅವರೇ ಅಂದರು. ಅಂದರೆ ಸ್ವಲ್ಪ ಪೇಯ್ನ್ ಇದೆ ಬಾಡಿಲೆಲ್ಲ, ಅದು ಕಮ್ಮಿ ಆಗಬೇಕು. ಹೀಗೆ ಒಂದು ಪುನರ್ಜ ಆನಂದ್ ಆಯುರ್ವೇದಿಕ್ ಮೆಡಿಷನ್ ಹಾಸ್ಪಿಟಲ್ ಇದೆ, ನೀವು ಕೂಡ ಹೋಗಿ ಸರ್ ಅಂತ ಹೇಳಿದರು. ಅದಕ್ಕೆ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ನಾನು ಶಿಕ್ಷಕಿ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. ಮಕ್ಕಳ ಜೊತೆ ಲವಲವಿಕೆಯಿಂದ ಪಾಠವನ್ನು ಮಾಡ್ತಾ ಇದ್ದೀನಿ. ಇನ್ನು ನಮಗೆ ಶಕ್ತಿ ಕೊಟ್ಟರೆ ಸಾಕು ಅಷ್ಟೇ. ನಮಸ್ತೆ, ಪುಷ್ಪ KA. ನಾವು ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿಂದ. ವಯಸ್ಸು 52. ಈ ಥರ ಆಗಿದೆ ಅಂತೇಳಿ ನಮಗೆ ತುಂಬ ಪೇಯ್ನ್ ಬರ್ತಾಯಿತ್ತು, ಬಾಡಿ ಪೇಯ್ನ್. 10 ಇಯರ್ಸ್ ಬ್ಯಾಕಿಂದ ಇದು ನೋವು ಆಗ್ತಾ ಇರೋದು. ಸೊ ನಾವು ಎಲ್ಲ ಕಡೆ ಸುತ್ತಿ ಎಲ್ಲ ಕಡೆನೂ ಮೆಡಿಷನ್ ಎಲ್ಲ ತಗೊಂಡು ಸುಸ್ತಾಗೋಯಿತು, ಸಾಕಾಗಿತ್ತು, ಬೇಡವೇ ಬೇಡ ಈ ಜೀವನ ಅಂತೇಳಿ. ಆಮೇಲೆ ಬೇರೆ ಯಾರು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದರು, ಒಮ್ಮೆ ಈ ಥರ ಒಳ್ಳೆ ಕಡೆ ಟೆಸ್ಟ್ ಮಾಡಿಸಿ ಅಂತ. ಆಮೇಲೆ ನಮ್ಮ ಊರಲ್ಲೇ ಒಂದ್ಸಲ ನಾನು ಸ್ಕ್ಯಾನ್ ಮಾಡಿದೆ. ಆವಾಗ ಯಾಕೋ ಬಲಬದಿ ಕಂಕುಳ ಹತ್ರ ನೋವು ಬರ್ತಾ ಇತ್ತು, ಅಲ್ಲೊಂದು ಚಿಕ್ಕ ಗಂಟು ಥರ ಇತ್ತು. ಆಮೇಲೆ ನಾವು ಸ್ಕ್ಯಾನ್ ಮಾಡಿದಾಗ ಡಾಕ್ಟರ್ ಅಂದರು, ಇದನ್ನು ಸೂಜಿ ಪರೀಕ್ಷೆ ಮಾಡಿ ನೋಡಿ ಅಂತ. ಸೊ ಅಲ್ಲಿ ಹೋದಾಗ ನಮಗೆ ಪುನಃ ನೀವು ಒಂದು ಸೂಜಿ ಪರೀಕ್ಷೆ ಮಾಡಿ ಆದಮೇಲೆ ಒಂದು 15 ಡೇಸ್ ಬಿಟ್ಟು ಬಂದು ಪುನಃ ಒಂದು ಪೆಟ್ ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ಸೊ ಅಲ್ಲಿ ಒಂದು 2024 ನವಂಬರ್ ಎಂಡಿಗೆ ನಮಗೆ ವಿಷಯ ಗೊತ್ತಾಯಿತು. ಆಮೇಲೆ 2024 ಡಿಸೆಂಬರ್ಗೆ ನಾವು ಪೆಟ್ ಸ್ಕ್ಯಾನ್ ಮಾಡಿದಾಗ ಸೊ ಆಂಕಾಲಜಿ ಡಾಕ್ಟರ್ ಪ್ರಕಾರ ಅದು ನಮಗೆ ಇದು ಕಾರ್ಸಿನೋಮಾ ಅಂತ ಐಡೆಂಟಿಫೈ ಆಯಿತು. ಸೊ ಇದನ್ನು ನೀವು ಆದಷ್ಟು ಬೇಗ ಹೇಗಾದರೂ ಮಾಡಿ ಇದು ಮಾಡಿ ಅಂದರು. ಸೊ ಏನು ಮಾಡ್ತೀರಿ ಮುಂದಕ್ಕೆ, ನಿಮ್ಮ ಭವಿಷ್ಯದಲ್ಲಿ ಇದು ತುಂಬ ಒಂದು ಪ್ರಶ್ನೆ ಅಲ್ವಾ ಅಂತ ಆಯಿತು. ಅವರಂದರು, ಫಸ್ಟ್ ಡೇ ನೀವು ಪೆಟ್ ಸ್ಕ್ಯಾನ್ ಮಾಡಿ, ಈ ಥರ ರಿಪೋರ್ಟ್ ಸೆಕೆಂಡ್ ಸ್ಟೇಜಲ್ಲಿ ಇದೆ. ಸೊ ಇದು ಕೂಡ ಒಂದು ಕಾರ್ಸಿನೋಮನೆ. ಸೊ ಒಂದು ಸಣ್ಣ ಗುಳಿ ಥರ ಇದೆ, ಅದು 4.2 ಸಮಥಿಂಗ್ ಎಷ್ಟು ಇಂಚಸ್ ದಪ್ಪ ಇತ್ತು. ಆಮೇಲೆ ಅವರು ಸ್ಟಾರ್ಟ್ ಮಾಡಿಬಿಟ್ರು, 2025 ಜನವರಿಯಿಂದಲೇ ನಾವು ಇದನ್ನು ನೀವು ಬೇಸಿಕಲಿ ಕೀಮೋಥೆರಪಿ ಮಾಡ್ಕೋಬೇಕು ಅಂತಾಯಿತು. ಸೊ ಜನವರಿ 1ರಿಂದನೇ ನಾವು ಕೀಮೋಥೆರಪಿ ಸ್ಟಾರ್ಟ್ ಮಾಡಿದ್ದೇವೆ. ಜುಲೈ ನಾವು 20ಗೆಲ್ಲ ಇದನ್ನು ಆಪ್ರೇಟ್ ಮಾಡಬೇಕು ಅಂತಾಯಿತು. ಸೊ ಅದಕ್ಕೆ ಮುಂಚಿತವಾಗಿ ನಾವು ಜುಲೈ 10ಗೆಲ್ಲ ಇದನ್ನು ರಿಮೂವ್ ಮಾಡಲಿಕ್ಕೆ ಇನ್ನೊಂದು ಪಕ್ಕದಲ್ಲಿ ಅವರು ಫೇಮಸ್ ಸರ್ಜರಿ ಕೂಡ, ಗೈನಿಕ್ ಸಾರಿ ಆಂಕಾಲಜಿ ಡಾಕ್ಟ್ರು ಕೂಡ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಒಂದು ಸರ್ಜರಿಯನ್ನು ಕೂಡ ಚೆನ್ನಾಗಿ ತಗೊಂಡಿದ್ದೇವೆ. ಸರ್ಜರಿ ತಗೊಂಡಾದ್ಮೇಲೆ ಓಕೆ, ನನಗೆ ಖುಷಿ ಆಯಿತು. ನಾನು ಫಸ್ಟ್ ಸೆಕೆಂಡ್ ಸ್ಟೇಜಿಗೇ ಇಷ್ಟೊಂದು ಬೇಗ ನಾನು ಕೀಮೋ ಎಲ್ಲ ಥೆರಪಿ ಮಾಡಿಕೊಂಡು ಸರ್ಜರಿ ಆಗಿ ಒಂದು ನನಗೆ ಒಂದು ಏನೋ Hope ಬಂತು, ಭರವಸೆ ಬಂತು. ಓ, ಕ್ಯಾನ್ಸರ್ ಏನೂ ಅಲ್ಲ, ಇಷ್ಟೊಂದು ಹಾಸ್ಪಿಟ್ಲಲ್ಲಿ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ, ನಂದು ಏನೂ ಇಲ್ಲ, ಇದು ಝೀರೋ ಅಂತ ನಾನೇ ತಿಳ್ಕೊಂಡೆ. ತುಂಬ ಧೈರ್ಯ ತಗೊಂಡೆ. ಆಮೇಲೆ ಏನಾಯಿತು, ಡಾಕ್ಟ್ರೇ ನನಗೆ ತುಂಬ ಸಜೆಸ್ಟ್ ಮಾಡಿದರು, ಧೈರ್ಯ ಕೊಟ್ಟರು. ನೋಡಿ, ಇಷ್ಟೊಂದು ಪೇಷಂಟ್ಗಳ ಪೈಕಿ ನೀವು ಕೂಡ ಒಬ್ಬರು, ನೀವು ತುಂಬಾ ಕರೇಜು, ನಿಮ್ಮ ತುಂಬ ನಿಮಗೆ ಒಂದು ದೇವರು ಶಕ್ತಿ ಕೊಟ್ಟಿದ್ದಾರಮ್ಮ, ಏನೂ ಇಲ್ಲ, ಧೈರ್ಯವಾಗಿರಿ. ಇದು ಒಂದು 2 ಮಂತ್ ಆದಮೇಲೆ ನೀವು ಈ ನೋವು ಎಲ್ಲ ಕಮ್ಮಿ ಆದಮೇಲೆ ರೇಡಿಯೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತಾಯಿತು. ಸೊ ಆಮೇಲೆ ಒಂದು ಟು ಸರ್ಜರಿ ಆಗಿ 2 ಮಂತ್ ಮೇಲೆ ನಾನೇನು ಮಾಡಿದೆ, ಪುನಃ ರೇಡಿಯೇಷನಿಗೆ ಹೋದೆ. ನಾನು ಕಳೆದುಕೊಳ್ಳುವಂಥದ್ದು ಏನಿಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಇದು ಬರುವಂಥ ಕಾಯಿಲೆ ಅಂತೇಳಿ ಸಾಮಾನ್ಯ ವ್ಯಕ್ತಿ ಥರನೇ ಬಸ್ಸಲ್ಲಿ ಓಡಾಡಿಕೊಂಡು ಬರ್ತಾಯಿದ್ದೆ. 35 ದಿನಗಳ ಕಾಲ ನಾನು ಈ ಒಂದು ಸೈಕಲ್ಸನ್ನು ತಗೊಂಡು, ರೇಡಿಯೇಷನ್ ತಗೊಂಡು ತುಂಬ ಖುಷಿ ಖುಷಿಯಲ್ಲೇ ಹೋಗಿ ಖುಷಿ ಖುಷಿಯಲ್ಲೇ ಬರ್ತಿದ್ದೆ. ಅದೇ ಥರನೂ ಕೂಡ ಅವರ ಒಂದು ಟ್ರೀಟ್ಮೆಂಟ್ ಈಗಲೂ ನಡೀತಾ ಇದೆ. ಕೊನೆಗೆ ಇನ್ನೊಂದು ಪೆಟ್ ಮಾಡಿಸಿ ಅಂದರು. ಅದೊಂದು ಬ್ರಾಕಾ ಟೆಸ್ಟ್ ಮಾಡ್ಕೊಳ್ಳಿ, ಆಗ ನಿಮಗೆ ಕ್ಲಿಯರ್ ಕಟ್ ಆಗುತ್ತೆ ಪುಷ್ಪ ಅವರೇ ಅಂದರು. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇತ್ತಾ ಅಂತ ಕೇಳಿದರು. ನಮಗೆ ಗೊತ್ತಿಲ್ಲ ಮೇಡಮ್ ಅಂತ ಹೇಳಿದೆ. ನಿಮ್ಮ ಅಜ್ಜ ತಾತ ಯಾರಿಗಾದ್ರೂ ಇದ್ದರೆ ಈ ಬ್ರಾಕಾ ಟೆಸ್ಟಲ್ಲಿ ಗೊತ್ತಾಗುತ್ತೆ ಅಂದರು. ಸೊ ಬ್ರಾಕಾ ಟೆಸ್ಟಲ್ಲಿ ಮಾಡಿಸ್ಬಿಡುವ ಅಂತೇಳಿ ನಮ್ಮ ಮನೆಯವರು ಕೂಡ ಅವರ ಒಂದು ತುಂಬ ಸಪೋರ್ಟಿವಿಂದನೂ ಕೂಡ ನನಗೆ, ಅವರು ಕೂಡ ನನ್ನ ಜೊತೆ ನನ್ನ ಒಂದು ಧೈರ್ಯವಾಗಿ, ನಿನಗೆ ಏನೂ ಆಗಲ್ಲ, ಚೆನ್ನಾಗಿ ಇದೆಯಲ್ವಾ ನೋಡು, ಅವರೆಲ್ಲ ಪೇಷಂಟ್ಗಿಂತ ನೀನು ತುಂಬ ಹೆಲ್ದಿಯಾಗಿದ್ದೀಯ, ನಿನಗೆ ತುಂಬ ಒಂಥರ ಕರೇಜ್ ಇದೆ, ನಿನಗಿಂತ ಕರೇಜು ನನಗೂ ಇಲ್ಲ ಕಣೆ ಅಂತೇಳಿ ಅವರು, ನಮ್ಮ ಪತಿಯವರು ಕೂಡ ಸೋಮಯ್ಯ ಅಂತೇಳಿ ಅವರು ಕೂಡ ನನಗೆ ಸಪೋರ್ಟಿವ್ ಆಗಿ ನಿಂತರು. ಆಮೇಲೆ ನಾನು ಏನು ಮಾಡಿದೆ, ಪುನಃ ಬ್ರಾಕಾ ಟೆಸ್ಟ್ ಬಂತು, ಅದರಲ್ಲಿ ನಿಲ್ ರಿಪೋರ್ಟ್ ಬಂತು. ಯಾಕೆ ಅಂತೇಳಿದ್ರೆ ಫ್ಯಾಮಿಲಿಯಲ್ಲಿ ಯಾರಿಗೂ ಇಲ್ಲ, ಇದು ನನಗೆ ಬಂದಿರುವಂಥ ಒಂದು ಆಂಕಾಲಜಿ ಅಥವಾ ಕಾರ್ಸಿನೋಮ ಕಾಯಿಲೆ ಅಂತ ಗೊತ್ತಾಯಿತು. ಇದು ಹೊಸತನದ ಒಂದು ಕಾಯಿಲೆ ಅಂತಾಯಿತು. ಅದಕ್ಕೂ ನಾನು ಹೆದರ್ಕೊಳ್ಳಿಲ್ಲ, ಆಗೋದಾಗಲಿ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಇದ್ದೀನಿ. ಈಗೇನು ಮೈನರ್ ಆಗಿ ನನಗೆ ಒಂದು ಆಪ್ರೇಷನ್ ಆಗಿದೆ. ಆದರೆ ದೇವರ ಶಕ್ತಿ ಕೊಡಲಿ, ಇನ್ನು ನನ್ನ ಈ ಒಂದು ಎಲ್ಲ ಹೋಪಿಂದಾಗಿ ಈ ಕಾಯಿಲೆ ಬೇಗ ಗುಣಮುಖರಾಗಲಿ, ವಾಸಿಯಾಗಲಿ ಅಂತೇಳಿ ಆ ದೇವರನ್ನು ಡೈಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಸೊ ಆದರೂ ಇನ್ನು ನನಗೆ ಎನರ್ಜಿ ಬೇಕಲ್ವಾ, ಅವರ ಒಂದು ಎಲ್ಲ ಡಾಕ್ಟರ್ಗಳ ಮಾರ್ಗದರ್ಶನದಿಂದಲೂ ನಾನು ಒಂದು ಟ್ಯಾಬ್ಲೆಟು ಏನು ಮೆಡಿಸಿನ್ಸ್ ಕೊಡ್ತಾರೆ ಎಲ್ಲವನ್ನು ತಗೊಳ್ತೀನಿ. ಆದರೆ ನಮ್ಮ ಪತಿ ದೇವರ ಒಂದು ಆಫೀಸಲ್ಲಿ ಅವರ ಒಂದು ಫ್ರೆಂಡ್ ಹೇಳಿದ್ರಂತೆ, ಹೀಗೆ ನನ್ನ ವೈಫಿಗೆ ಕೂಡ ಈ ಥರ ಆಯಿತು ಸರ್, ತುಂಬ ಹೊಟ್ಟೆಯಲ್ಲಿ ಸಣ್ಣ ಕರುಳಿಗೆ ಬಂದಿತ್ತು ಕ್ಯಾನ್ಸರ್ ಅನ್ನುವ ಕಾಯಿಲೆ. ಆದರೂ ನಾವು ತುಂಬ ಬೆಂಗಳೂರಲ್ಲಿ ಕೆಲವೊಂದು ಹಾಸ್ಪಿಟ್ಲಲ್ಲಿ ಹೋಗಿ ಮೆಡಿಸಿನ್ ಮಾಡಿನೂ ಸ್ವಲ್ಪ ಕಮ್ಮಿ ಆಗಿಲ್ಲ. ನಾನು ಇಂಥ ಕಡೆ ಬಂದಿದ್ದೇನೆ ಬೆಂಗಳೂರಲ್ಲಿ, ಹೀಗೆ ಒಂದು ಪುನರ್ಜ ಆನಂದ್ ಆಯುರ್ವೇದಿಕ್ ಮೆಡಿಕಲ್ ಹಾಸ್ಪಿಟಲ್ ಇದೆ, ಅಲ್ಲಿಗೆ ಬಂದು ನಮ್ಮ ಶ್ರೀಮತಿಯವರು ತುಂಬ ಗುಣಮುಖರಾಗಿದ್ದಾರೆ, ನೀವು ಕೂಡ ಹೋಗಿ ಸರ್ ಅಂತ ಹೇಳಿದರು. ಅದಕ್ಕೆ ನಾವು ಕೂಡ ಇಲ್ಲಿ ಬಂದಿದ್ದೇವೆ. ಸೊ ಇಲ್ಲಿ ಇವತ್ತಿನಿಂದ ಈ ಮೆಡಿಸಿನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಇವತ್ತಿನಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗಲಿ ಅನ್ನೋ ಭರವಸೆಯನ್ನು ಇಟ್ಕೊಂಡು ನಾವು ಈಗ ಇಲ್ಲಿಂದ ತೆರಳುತ್ತಾ ಇದ್ದೀವಿ. ಇವಾಗ ಓಕೆ, ನಾರ್ಮಲ್ ಇದ್ದೀನಿ, ಬಟ್ ನನಗೆ ಸ್ವಲ್ಪ ಎನರ್ಜಿ ಬೇಕು ಮ್ಯಾಮ್. ಅಂದರೆ ಸ್ವಲ್ಪ ಪೇಯ್ನ್ ಇದೆ ಬಾಡಿಲೆಲ್ಲ, ಅದು ಕಮ್ಮಿ ಆಗಬೇಕು. ಆ ಕಮ್ಮಿ ಆದರೆ ನಮ್ಮ ಆಟೋಮೆಟಿಕಲಿ ನಾವು ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೋದು. ನಾನು ಶಿಕ್ಷಕಿ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ತುಂಬ ಹ್ಯಾಪಿ ಅಂತ ಅನಿಸ್ತದೆ. ಮಕ್ಕಳ ಜೊತೆ ನಾವು ಕೂಡ ಈ ಒಂದು ನಮಗೆ ಬಂದಿದ್ದು ಏನೂ ಇಲ್ಲ ಅಂತ ಮರೆತು ಬಿಟ್ಟು ಮಕ್ಕಳ ಜೊತೆ ಲವಲವಿಕೆಯಿಂದ ಪಾಠವನ್ನು ಮಾಡ್ತಾ ಇದ್ದೀನಿ. ಇನ್ನು ನಮಗೆ ಶಕ್ತಿ ಕೊಟ್ಟರೆ ಸಾಕು ಅಷ್ಟೇ. Okay, thank you madam.